ಸರ್, ಆ್ಯಕ್ಚುಲಿ ನಾನು ಸಾಫ್ಟ್ವೇರ್ ಇಂಜಿನಿಯರು ಬ್ಯಾಂಗ್ಳೂರಲ್ಲಿ. ಸೊ ನಮಗೆ ವೀಕೆಂಡ್ಸು ಬಂದರೆ ನಾನು ಆ್ಯಕ್ಚುಲಿ ಹೋಗಬೇಕು, ಎಲ್ಲನೂ ಹೋಗಬೇಕು. ಯಾಕೆಂದರೆ ಇವಾಗ ನಾನು ಮಂಡೇ ಟು ಫ್ರೈಡೇ ಕೆಲಸ ಮಾಡ್ತೀನಿ.
ಹ್ಞೂ.
ಸೊ ಸಾಟರ್ಡೇ ಸಂಡೇ ನಮಗೆ ಫ್ರೀ ಮೈಂಡ್ ಬರಬೇಕಂತ ಹೀಗೆ ಚಿಕ್ಕಮಗಳೂರು ಈ ಥರ ನಾವು ಟ್ರಿಪ್ ಮಾಡ್ತೀವಿ. ಸೊ ಕಂಪ್ಲೀಟು ನಮ್ಮ ಮೈಂಡು ಫ್ರೆಶ್ ಆಗುತ್ತೆ.
ಕಂಪ್ಲೀಟ್ ರೀಚಾರ್ಜ್ ಆಗಿಬಿಡ್ತೀರಿ. ಎಸ್.
ಮತ್ತು ಮಂಡೇ ಸ್ಟಾರ್ಟ್ ಮಾಡ್ತೀವಿ ವರ್ಕು ರೀಸ್ಟಾರ್ಟ್.
ಹ್ಞೂ.
ಸೊ ಅದಕ್ಕೆ ನಾವು ಫ್ರೀಗ ಬರ್ತೀವಿ. ನಮ್ಮ ಫ್ರೆಂಡು ತಾನೀಶ್ ಅವ್ರದ್ದು ಮದುವೆ ಇದೆ ಧರ್ಮಸ್ಥಳಲ್ಲಿ.
ಓಕೆ.
ಸೊ ಅದಕ್ಕೆ ಹೋಗ್ತಾ ಇದ್ವಿ ಧರ್ಮಸ್ಥಳಕ್ಕೆ.
ಸೊ ಡ್ರೈವ್ನ ಎಂಜಾಯ್ ಮಾಡ್ತಾಯಿದೆ.
ಯಾ, ಡ್ರೈವ್ನೇ ಎಂಜಾಯ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಕ್ಲೈಮೇಟ್ ನೋಡಿ ನಿಲ್ಲಿಸಿದ್ವಿ ಗಾಡಿನಿ. ಸೊ ಫಸ್ಟ್ ಟೈಮ್ ನಾವು ಈ ರೂಟಲ್ಲೇ ಬಂದಿದ್ದು. ಸೊ ಒಳ್ಳೆಯ ಕ್ಲೈಮೇಟು ಚೆನ್ನಾಗಿದೆ ಎಲ್ಲ.
ಫಸ್ಟ್ ಟೈಮ್ ಇಲ್ಲಿ ಬರ್ತಿರೋದು?
ಹೌದು ಸರ್, ಫಸ್ಟ್ ಟೈಮ್ ಚೆನ್ನಾಗಿದೆ.
ಎಸ್.
ಸೊ ಫಸ್ಟ್ ಟೈಮ್ ನಾನು ಈ ಕ್ಲೈಮೇಟ್, ಈ ಫಾಗು ಎಲ್ಲ ನೋಡ್ತಾ ಇದ್ದೀನಿ, ಮುಂಚೆ ಎಲ್ಲಿ ನೋಡಿಲ್ಲ. ಸೊ ವೀಕೆಂಡ್ಸ್ ಅಂದರೆ ಬೆಂಗಳೂರೆಲ್ಲ ಹಂಗೆ ರಿಸಾರ್ಟು ಅಲ್ಲಿ ಇಲ್ಲಿ ಹೋಗ್ತಾ ಇದ್ವಿ.
ಎಸ್.
ಸೊ ಈ ಕ್ಲೈಮೇಟ್ಗೆ ತುಂಬ ಹ್ಯಾಪಿ ಆಗಿದೆ.
ಕನ್ನಡ ಚೆನ್ನಾಗಿದೆ ಸರ್ ನಿಮ್ಮದು.
ನನಗೆ ಬರೋದು ಸ್ವಲ್ಪ ಸ್ವಲ್ಪ ಕನ್ನಡ. ಸೊ <laughs> ಅದು Mukesh.
ಇಲ್ಲ, ತುಂಬ ಬರುತ್ತೆ sir. Your good name? Yes.